ಕಾರ್ತಿಕ್ ಕಾಟೆ ಅವರು ರಾಣೆಬೆನ್ನೂರಿನವರು. ಅವರ ದೇಹ ತೂಕ 85 ಕಿಲೋ, 33 ವರ್ಷ ಅವರ ವಯಸ್ಸು. 29 ಅನ್ಕೊಂಡಿದ್ದೆ, 33 ವರ್ಷ ಅವರ ವಯಸ್ಸು. ಅವರ ಜೊತೆಗೆ ವಿಕಾಸ್ ದೋತ್ರೆ ಪೈಲ್ವಾನ್ ಸೋಲಾಪುರ್, 25 ವರ್ಷ ವಯಸ್ಸು, 105 ಕಿಲೋ ದೇಹ ತೂಕ. ಇಬ್ಬರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆಯಿಂದ ಶುರು ಮಾಡೋಣ.
ನೋಡು, 105 ಕಿಲೋ ಎಲ್ಲಿ ತಂದು ಹಾಕವ?
ಧನ್ಯವಾದ.
ಎಲ್ಲಿ ಹಾಕವ? ನನಗ ನಿನಗ ಒಂದ ಪುಸ್ತಕ ಮಗನ. ನೋಡು, ಹುಲಿ ಹುಲಿನ ಹುಲಿ ಹುಲಿನ ಇರುದಿಲ್ಲ ಅದು. ಹುಲಿ ಹುಲಿನ ಇರುದಿಲ್ಲ ಅದು.
एक नंबर के पहलवान जी अपने तैयारी करके अंदर आए. ಈ ಕುಸ್ತಿಗೆ ಮಲ್ಲಿಕಾರ್ಜುನಣ್ಣ, ಲಿಂಗಪ್ಪಣ್ಣ ಬರ್ರಿ.
ದಾವಣಗೆರೆ ಇರ್ತಾರ, ರಾಣಿಬೆನ್ನೂರು ಅಂದ್ಲೇಮ ದಾವಣಗೆರೆ ಇರ್ತಾರ ಅವರು. ರಾಣಿ ಬರ್ಬೇಕು. ಇಲ್ಲ, ಎಲ್ಲಾರು ಮನಿನೇ ಅಲ್ಲೇ ಐತಿ ಅವ್ನು.
1 ನಂಬರ್ ಪೈಲ್ವಾನ್ರು ರೆಡಿ ಆಗಿರ್ಬೇಕು, ಬರ್ಬೇಕು ಮೈದಾನ ಮೇಲೆ. 1 ನಂಬರ್ ಪೈಲ್ವಾನ್ ಮೈದಾನ ಮೇಲೆ.
ಈಗ ಬಿಜಾಪುರದ ಮಲ್ಲಿಕಾರ್ಜುನ್ ಪೈಲ್ವಾನ್ರು, ಆಮೇಲೆ ಪ್ರತಿಯೊಂದು ಕುಸ್ತಿಗೆ ಯಾರು ಕುಸ್ತಿ ಮಾಡಿಸ್ತೇನೆ ಅಂತ ಹೋಗ್ತಾರೋ ಅವ್ರಿಗೆ 50,000, 40,000, 20,000 ಪ್ರತಿಯೊಂದು ಊರಿಗೂ ಕುಸ್ತಿ ದೇಣಿಗೆ ಕೊಡುವಂತ ಒಬ್ಬ ನಿಂಗಣ್ಣ ಕುಂದರ್ಗಿ ಅಂತ ಹೇಳಿ ಬಿಜಾಪುರದಾಗ ಒಂದ್ ಶಾಂಗ್ರಿಲ್ಲಾ ಹೋಟೆಲ್ ಅಂತ ಹೋಟೆಲ್ ಅದ, ಅದ್ರ ಮಾಲಕರು ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ. ನಮ್ಮ ಊರಾಗ ನಾವು ಕೊಟ್ಟೇವಿ, ನಿಮ್ಮ ಊರಾಗ ನೀವು ಕೊಟ್ರಿ, ಆದ್ರ ಯಾವ ಊರವ್ರು ಬಂದ್ರು ಬರಿಗೈಲಿ ಕಳ್ಸಂಗಿಲ್ಲ ಅಂತದೊಂದು ದೊಡ್ಡ ಗುಣ ಅವ್ರದ್ದು. ಸ್ವತಃ ಅವರು ಕುಸ್ತಿ ಆಡಿದವರು. ಧಾರವಾಡದ ಹತ್ರ ಸಲ್ಕಿನ್ ಕೊಪ್ಪ ಅವ್ರ ಊರು. ನಮ್ಮ ಊರಿಗೆ ಬಂದಾರ. ಈ ಕಾರ್ತಿಕ್ ಕಾಟೆಯವರ ಕುಸ್ತಿಗೆ ತೀರ್ಪುಗಾರರಾಗಿ ಅವರೇ ಇರ್ತಾರ.
ಇವನ ನೋಡು, ಈಚೆ ಕಡೆ ಅವ.
ಇನ್ಮೇಲೆ ಈ ವರ್ಷದ 1 ನಂಬರ್ ಪೈಲ್ವಾನ್ ಗಣೇಶ್ ಪೈಲ್ವಾನ್ ಜಗತಾಪ್ ಅವರು ಹಾಗೂ
ಅಲ್ಲ ರಾಮ.
ನೀರಜ್ ಪೈಲ್ವಾನ್
ಇವರಿಬ್ರು ಒಂದು ಬಿಜಾಪುರ.
ಹರಿಯಾಣ,
ಅಲ್ಲ.
ಎರಡು ಪೈಲ್ವಾನ್ರು ಮೈದಾನದ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದೀವಿ. ಅತಿ ಬೇಗನೆ ಕುಸ್ತಿ ಯಾವಾಗ ಆಗತ್ತೋ ಗೊತ್ತಿಲ್ಲ, ದಯಮಾಡಿ ಬೇಗನೆ ಬರ್ಬೇಕು.
ಪಾಠ ಮುಸುಕ.
ಮುಂದೆ ಸಿಗತ್ತ ಎಲ್ಲಿ ಆದ್ರ ಮುಂದೆ ಸಿಗತ್ತ.
ಅದು ಹಿಂದಿ ಒಳಗೆ.
नीरज पहलवान जी, आप ही का कुश्ती होना है।
ಎಲ್ಲಿ ಎಂಥದ್ದು ಬೇಕಾದ್ರೆ ಸಿಕ್ಕಾಗ ಮುಂದೆ ಮುಂದೆ ಆಡ್ತಾನ.
इस कुश्ती के बाद आप दंगल में आने की प्रयास करें, कष्ट करें।
ಡಾವ ಅಂತ ಅದ.
जगताप, गणेश जगताप, तुम्ही पण तयारी करून आत या. त्याच्यानंतर तुमचंच कुस्ती लागणार आहे.
ಒಟ್ಟ ಹೋಗಿ ಬಡ್ಡ್ಯಾನ ಹೋಗಿಲ್ದ ಬಿಡಲ್ಲ. ಏನ್ ಜೊತೆ ಕಕ್ಕ. ಹಾಂ, ಅವ ಎಳಿ ಹುಡುಗದಾನ ಹೋಗದಿರ್ಬೇಕು ಅಂತ ಅನ್ಬ್ಯಾಡ್ರಿ. ಮತ್ತು ಅವ ಹೋಗಿಲ್ಲ ಗೆದ್ದ ಹೋಗ್ತಾನ.
ಅಲ್ಲ.
ಎಷ್ಟು ಸಂಪ, ಎಷ್ಟು ಸಂಪ ಮಾಡೋದು.